ಭಾರತೀಯ ಚಿತ್ರರಂಗದ ಬಹುದೊಡ್ಡ ಸಿನಿಮಾ ಮೈಲುಗಲ್ಲನ್ನ ಸ್ಥಾಪಿಸೋದಕ್ಕೆ ಹೊರಟಿರೋದು ನಮ್ಮ ಸ್ಯಾಂಡಲ್‌ವುಡ್ ಅಂತ ಹೇಳ್ಕೊಳ್ಳುವಾಗ ಸಾಕಷ್ಟು ಖುಷಿ ಆಗ್ತಾ ಇದೆ.
ಧರ್ಮ ಕಾಪಾಡಲಿಕ್ಕೆ ಈಶ್ವರ ದೇವರು ಗಣಗಳನ್ನು ಕಳಿಸ್ತಾನೆ ಇರ್ತಾನೆ. ಆ ಎಲ್ಲ ಗಣಗಳು ಬಂದು ನೆಲೆಸಿದ್ದು ಈ ಪುಣ್ಯ ಮಣ್ಣಿನಲ್ಲಿ.
ಒಂದಷ್ಟು ವರ್ಷಗಳ ಹಿಂದೆ ಸ್ಯಾಂಡಲ್‌ವುಡ್ ಇದೆ ಅಂತ ಉತ್ತರ ಭಾರತದ ಎಷ್ಟೋ ರಾಜ್ಯದ ಜನರಿಗೆ ಗೊತ್ತೇ ಇರಲಿಲ್ಲ. ಆದ್ರೆ ಇಂದು ಸ್ಯಾಂಡಲ್‌ವುಡ್ನತ್ತ ಇಡೀ ವಿಶ್ವವೇ ತಿರುಗಿ ನೋಡ್ತಾ ಇದೆ ಅಂದ್ರೆ ಅದಕ್ಕೆ ಅಡಿಗಲ್ ಹಾಕಿದ್ದು ಕೆಜಿಎಫ್. ಆದ್ರೆ ಅದನ್ನ ಸಾಕಷ್ಟು ಎತ್ತರಕ್ಕೆ ಕೊಂಡೊಯ್ತಾ ಇರೋದು ಮಾತ್ರ ನಮ್ಮ ಕಾಂತಾರ. Kantara Chapter 1 release ಆಗಿದ್ದು ಗುರುವಾರ. ಹೇಗೋ ಕಷ್ಟಪಟ್ಟು ಟಿಕೆಟ್ ತಗೊಂಡು ನೂಕು ನುಗ್ಗುಲೆಲ್ಲ ದಾಟಿ ಒಳ ಹೋದಾಗ ಒಂದು ಸಾಧಾರಣವಾಗಿರುವಂತಹ ಸಿನಿಮಾ ಥಿಯೇಟರ್. ಆದ್ರೆ ಸಿನಿಮಾ ನೋಡೋದಕ್ಕೆ ಥಿಯೇಟರ್ ಮ್ಯಾಟರ್ ಆಗಲ್ಲ ಅಂತ ಗೊತ್ತಾಗಿದ್ದು ಈ ಸಿನಿಮಾ ನೋಡಲು ಪ್ರಾರಂಭ ಮಾಡಿದಾಗ. ರಿಷಬ್ ಶೆಟ್ಟಿ ಅವರು Kantara Chapter 1 ಸಿನಿಮಾದ ಪ್ರತಿಯೊಂದು ಫ್ರೇಮ್ ಅನ್ನ ತುಂಬಾ ಶ್ರದ್ಧೆಯಿಂದ ಕೆತ್ತಿ ಸುಂದರ ರೂಪವನ್ನ ಮಾಡಿ ಅದನ್ನ ಪ್ರೇಕ್ಷಕರ ಮುಂದೆ ಪ್ರದರ್ಶನಕ್ಕೆ ಇಟ್ಟಂತೆ ಈ ಸಿನಿಮಾ ನೋಡಿದಾಗ ಭಾಸ ಆಗತ್ತೆ. ಚಿತ್ರ ಹೇಗಿದೆ ಅಂತ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಅದ್ಭುತ ಎಂದಷ್ಟು ಮಾತ್ರ ನಾನು ಈಗ ಹೇಳಬಲ್ಲೆ. ಆದ್ರೆ ಒಂದು ಕಥೆಯನ್ನ ಇಷ್ಟೊಂದು ಅದ್ಭುತವನ್ನಾಗಿಸಿದ ವಿಷಯಗಳು ಏನು ಅಂತ ನಾನಿವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದೇನು ಸ್ಪಾಯ್ಲರ್ ಅಲ್ಲ, ಹಾಗಾಗಿ ನೀವಿನ್ನು ಸಿನಿಮಾ ನೋಡಿಲ್ಲ ಅಂದ್ರೂ ಕೂಡ ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಬಹುದು. ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸಿನಿಮಾ ಇಷ್ಟರ ಮಟ್ಟಿಗೆ ಎಲ್ರಿಗೂ ಇಷ್ಟ ಆಗೋದಕ್ಕೆ ಅಥವಾ ಈ ಸಿನಿಮಾವನ್ನ ಅದ್ಭುತ ಅಂತ ಕರೆಯೋದಕ್ಕೆ ಪ್ರಮುಖ ಕಾರಣ ಏನು ಅಂತ ನೋಡೋದಾದ್ರೆ ಈ ಚಿತ್ರದಲ್ಲಿ ತೋರಿಸಿರುವಂತಹ ಸಂಸ್ಕೃತಿ, ಕರಾವಳಿಯ ಕಲೆ, ಆಚರಣೆ ಅಥವಾ ನಂಬಿಕೆಯಾಗಿರುವಂತಹ ಭೂತಕೋಲವನ್ನ ಸಾಕಷ್ಟು ಅದ್ಭುತವಾಗಿ ತೋರಿಸಿದ್ದಾರೆ. ಕರ್ನಾಟಕದಲ್ಲಿ ಇರುವ ಬಹುತೇಕರಿಗೆ ಭೂತಕೋಲ ಏನು ಅಂತ ಮೊದಲ ಕಾಂತಾರ ನೋಡಿದಾಗ್ಲೇ ಗೊತ್ತಾಗಿತ್ತು. ಆದ್ರೆ ನಾಳೆ ಒಬ್ಬ ಪ್ರೇಕ್ಷಕ ಆಫ್ರಿಕಾದ ಮೂಲೆಯಲ್ಲಿ ಕೂತು ಅಥವಾ ರಷ್ಯಾದಲ್ಲಿರುವಂತಹ ಒಂದು ಪ್ರೇಕ್ಷಕ ಈ ಸಿನಿಮಾವನ್ನು ನೋಡುವಾಗ ಆತನಿಗೆ ಭೂತಕೋಲ ಏನು ಎಂಬುದು ತಿಳಿಸಿರುವಂತಹ ಕೀರ್ತಿ ನಮ್ಮ ರಿಷಬ್ ಶೆಟ್ಟಿ ಅವರಿಗೆ ಸಲ್ಲುತ್ತೆ. ಅಷ್ಟೊಂದು ಪರ್ಫೆಕ್ಟ್ ಆಗಿ ಸನ್ನಿವೇಶಗಳನ್ನ ರಿಷಬ್ ಶೆಟ್ಟಿ ಅವರು ಚಿತ್ರೀಕರಣ ಮಾಡಿದ್ದಾರೆ. ಸಾಕಷ್ಟು ಜನ ಸಿನಿಮಾ ನೋಡಿ ಹೇಳ್ತಿದ್ದಾರೆ ರಿಷಬ್ ಶೆಟ್ಟಿ ಅವರು ಸಿನಿಮಾದಲ್ಲಿ ಅಷ್ಟೊಂದು ಅರ್ಚೋದು ಕಿರ್ಚೋದೆಲ್ಲ ಬೇಕಿತ್ತ ಅಂತ. ಅಂತೂರು ಮೊದಲಿಗೆ ಭೂತಕೋಲ ಅಂದ್ರೆ ಏನು ಅದನ್ನ ಒಂದ್ಸಲ ಹೋಗಿ ನಿಜವಾಗಿ ನೋಡ್ಕೊಂಡ್ ಬಂದ್ರೆ ತುಂಬಾ ಒಳ್ಳೇದು. ಆನಂತರ ಮಾತಾಡಿದ್ರೆ ಒಂದ್ ಸ್ವಲ್ಪ ಹುರುಳಿರುತ್ತೆ. ಈ ಚಿತ್ರ ಅದ್ಭುತ ಆಗೋದಕ್ಕೆ ಮತ್ತೊಂದು ಕಾರಣ ಏನು ಅಂದ್ರೆ ಈ ಚಿತ್ರದ ಮೇಕಿಂಗ್. ಸಿನಿಮಾವನ್ನ ನೋಡುವಾಗ ನಿಮ್ಮ ಮನಸ್ಸಿನಲ್ಲಿ ಇದರ ಬಜೆಟ್ 125 ಕೋಟಿ ಅಷ್ಟೇನಾ ಅನ್ನೋ ಅಂತ ಒಂದು ಪ್ರಶ್ನೆ ಮೂಡುತ್ತೆ. ಅದಕ್ಕೆ ಪ್ರಮುಖ ಕಾರಣ ಏನು ಅಂದ್ರೆ ಅಷ್ಟರ ಮಟ್ಟಿಗೆ ಸುಂದರವಾಗಿ ಸಿನಿಮಾವನ್ನ ಚಿತ್ರತಂಡ ಮಾಡಿಕೊಟ್ಟಿದೆ ಅಥವಾ ಕಟ್ಟಿಕೊಟ್ಟಿದೆ. ಚಿತ್ರದ ಸೆಟ್ ಆಗಿರ್ಬೋದು, ಕಾರ್ಡ್ ಆಗಿರ್ಬೋದು ಅಥವಾ ಚಿತ್ರದಲ್ಲಿರುವಂತಹ ಗ್ರಾಫಿಕ್ಸ್ ಆಗಿರ್ಬೋದು, ಎಲ್ಲನೂ ಸಹ ಸಾಕಷ್ಟು ರಿಯಲಿಸ್ಟಿಕ್ ಅಂತ ಸಹ ಅನಿಸಲು ಆರಂಭವಾಗುತ್ತೆ. ಈ ಹಿಂದೆ ಸುಮಾರು 550 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದಂತಹ ತೆಲುಗಿನ RRR ಚಿತ್ರದ ಗ್ರಾಫಿಕ್ಸ್ ನೋಡುವಾಗ ಈ ಚಿತ್ರ ಬಹು ಎತ್ತರದಲ್ಲಿ ನಿಲ್ಲುತ್ತೆ. ಈ ಹಿಂದೆ ನಾನ್ ಹೇಳಿದಂತೆ ಚಿತ್ರದ ಪ್ರತಿಯೊಂದು ಫ್ರೇಮ್ ಅನ್ನು ಸಹ ಸುಂದರವಾಗಿ ಕೆತ್ತಿಕೊಟ್ಟಿದ್ದಾರೆ. ಚಿತ್ರದಲ್ಲಿ ರಿಷಬ್ ಶೆಟ್ಟಿ ಅಭಿನಯವನ್ನ ಮಾತ್ರ ನಿಜಕ್ಕೂ ಮೆಚ್ಚಬೇಕು. ಈ ಪಾತ್ರಕ್ಕಾಗಿ ಅವರು ಎಷ್ಟೊಂದು ಕಷ್ಟಪಟ್ಟು ದೇಹವನ್ನ ಹುರಿ ಮಾಡಿ ಪಾತ್ರದಲ್ಲಿ ಹಾಸು ಹೊಕ್ಕಾಗಿದ್ದಾರೆ ಅಂತ ನೋಡುವಾಗ ತಿಳಿಯುತ್ತೆ. ಸಿನಿಮಾದಲ್ಲಿ ಪ್ರತಿಯೊಂದು ಆಕ್ಷನ್ ಸೀಕ್ವೆನ್ಸ್ ನಲ್ಲಿಯೂ ರಿಷಬ್ ಶೆಟ್ಟಿ ಮುಂದೆ ನಿಲ್ತಾರೆ. ಭೂತಕೋಲದ ದೃಶ್ಯಗಳಲ್ಲಿ ಅಂತೂ ರಿಷಬ್ ಶೆಟ್ಟಿಯ ಅಭಿನಯ ನಿಜವಾಗಿಯೂ ದೈವಿಕವಾಗಿದೆ. ಅಷ್ಟರ ಮಟ್ಟಿಗೆ ರಿಷಬ್ ಶೆಟ್ಟಿ ಅವರು ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದಾರೆ. ಮೈ ಮೇಲೆ ದೇವರು ಬರುವ ರೀತಿಯಾಗಿರ್ಬೋದು.
ಅವರ ಹಾವಭಾವ ಆಗಿರ್ಬೋದು, ಆ ಕ್ಷಣದಲ್ಲಿ ಅವರ ನಡೆಗಳು, ಇವೆಲ್ಲನೂ ಸಹ ಉತ್ತಮವಾಗಿ ಕ್ಯಾಮೆರಾ ಮುಂದೆ ಇಟ್ಟಿದ್ದಾರೆ. ಇನ್ ಜಾಸ್ತಿ ಹೇಳ್ತಾ ಹೋದ್ರೆ ಒಂಥರ ಸ್ಪಾಯ್ಲರ್ ಆಗುತ್ತೆ ಬಿಡಿ. ನೀವೇ ಈ ಸಿನಿಮಾವನ್ನ ನೋಡಿ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಸಿನಿಮಾದಲ್ಲಿ ಅಜನೀಶ್ ಲೋಕನಾಥ್ ನೀಡಿರುವಂತಹ ಸಂಗೀತ ಎಲ್ಲಿಯೂ ಸಹ ಬೋರ್ ಅಂತ ಅನ್ಸೋದಿಲ್ಲ. ಸಿನಿಮಾದೊಂದಿಗೆ ಸಾಕಷ್ಟು ಗಾಢವಾಗಿ ಹಾಸುಹೊಕ್ಕಾಗಿದೆ ಹಿನ್ನೆಲೆ ಸಂಗೀತ. ನಿಜ, ಎಲ್ಲರೂ ಹೇಳುವಂತೆ ಸಿನಿಮಾದಲ್ಲಿ ಹೊಸ ಹಾಡುಗಳ ಕೊರತೆ ಎದ್ದು ಕಾಣ್ತಾ ಇದೆ. ಆದ್ರೆ ಈಗಾಗಲೇ ಕಾಂತಾರ ಸಿನಿಮಾದಲ್ಲಿ ಬಳಸಿರುವ ಎರಡು ಹಾಡುಗಳನ್ನ ಇದರಲ್ಲಿ ಬಳಸಲಾಗಿದ್ರು ಅವು ಎಲ್ಲಿಯೂ ಸಹ ಬೇಡವಾಗಿತ್ತು ಅಂತ ಅನ್ಸಲ್ಲ. ಕರುಮದ ಕಲ್ಲನು ಮತ್ತೆ ವರಾಹ ರೂಪಂ ಹಾಡುಗಳು ಚಿತ್ರದಲ್ಲಿ ತನ್ನದೇ ಸ್ಥಾನವನ್ನ ಇನ್ನೂ ಸಹ ಉಳಿಸಿಕೊಂಡಿದೆ ಎಂಬುದು ಸ್ಪಷ್ಟವಾಗಿ ತಿಳಿಯುತ್ತೆ. ಅದು ಬಿಟ್ಟು ಚಿತ್ರದ ಇತರ ಹಾಡುಗಳು ನೋಡುಗರನ್ನ ಚಿತ್ರಕ್ಕೆ ಸಾಕಷ್ಟು ಹತ್ತಿರವಾಗುವಂತ ರೀತಿಯಲ್ಲಿ ಮಾಡುತ್ತೆ. ಚಿತ್ರದ ಇತರ ಕಲಾವಿದರ ಬಗ್ಗೆ ಮಾತಾಡಲೇಬೇಕು. ರುಕ್ಮಿಣಿ ವಸಂತ, ಮಲಯಾಳಂ ಚಿತ್ರರಂಗದ ಜಯರಾಮ್, ಗುಲ್ಶನ್ ದೇವಯ್ಯರಂತಹ ಪ್ಯಾನ್ ಇಂಡಿಯಾ ನಟರಿಂದ ಹಿಡಿದು ರಾಜೇಶ್ ಶೆಟ್ಟಿ, ಪ್ರಮೋದ್ ಶೆಟ್ಟಿ, ಹೀಗೆ ಮಂಗಳೂರಿನ ನಟರ ದಂಡು ಸಹ ಸಾಕಷ್ಟಿದೆ. ಇವರೆಲ್ಲರೂ ತಮ್ಮ ಕೆಲಸವನ್ನ ಸಾಕಷ್ಟು ಅಚ್ಚುಕಟ್ಟಾಗಿ ಮುಗಿಸಿದ್ದಾರೆ. ಕನಕವತಿ ಪಾತ್ರದಲ್ಲಿ ರುಕ್ಮಿಣಿ ವಸಂತ್ ಆಕ್ಷನ್ ರಂಗಗಳಲ್ಲಿ ಅವರ ಕಣ್ಣಲ್ಲಿದ್ದಂತಹ ಆತ್ಮವಿಶ್ವಾಸ ಎದ್ದು ಕಾಣ್ತಾ ಇತ್ತು. ಕುಲಶೇಖರ ಪಾತ್ರದಲ್ಲಿ ಗುಲ್ಶನ್ ಸಹ ಅದ್ಭುತವಾಗಿ ನಟಿಸಿದ್ದಾರೆ. ಆರಂಭದಲ್ಲಿ ಇದೇನು ಈ ರೀತಿ ಅಂತ ಅನ್ಸಿದ್ರು ಕೂಡ ಹೋಗ್ತಾ ಹೋಗ್ತಾ ಕುಲಶೇಖರ ಕ್ಯಾರೆಕ್ಟರ್ ಪರ್ಫೆಕ್ಟ್ ಅಂತ ಅನ್ಸುತ್ತೆ. ಚಿತ್ರದಲ್ಲಿ ಅಲ್ಲಲ್ಲಿ ಬಂದು ಹೋಗುವ ತುಳು ಭಾಷೆಯ ಪದಗಳು ಒಂದು ರೀತಿಯ ಕಚಗುಳಿ ನೀಡುತ್ತೆ. ಸಿನಿಮಾ ಬಿಡುಗಡೆಯಾಗಿ ಎರಡೇ ದಿನ ಆಗಿದ್ರು ಕಾಂತಾರ ಹೋಗ್ತಾ ಇರುವಂತಹ ರೀತಿ ನೋಡಿದ್ರೆ ಎಲ್ಲಾ ದಾಖಲೆಗಳನ್ನ ಪುಡಿ ಮಾಡುತ್ತದೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ನೀವಿನ್ನು ಈ ಸಿನಿಮಾ ನೋಡಿರ್ದಿದ್ರೆ ಖಂಡಿತ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಕನ್ನಡ ಸಿನಿಮಾ ಒಂದು ಇಷ್ಟು ಒಳ್ಳೆಯ ಹೆಸರು ಮಾಡ್ತಿದೆ ಅಂದ್ರೆ ಅದು ಕೇವಲ ಚಿತ್ರತಂಡಕ್ಕೆ ಮಾತ್ರ ಅಲ್ಲ, ನಮ್ಮೆಲ್ಲ ಕನ್ನಡಿಗರು ಕೂಡ ಹೆಮ್ಮೆ.